ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಡೇ ಸ್ಟಾರ್ಟ್ ಆಗ್ತಾ ಇರೋದು ನನ್ನ ಮಗಳು ಬಿಡಿಸಿರೋ ರಂಗೋಲಿಯಿಂದ. ನೋಡ್ತಾ ಇರ್ಬೋದು ನೀವು ನನ್ನ ಮಗಳು ರಂಗೋಲಿನ ಎಷ್ಟು ನೀಟಾಗಿ ಬಿಡಿಸಿದ್ದಾಳೆ ಅಂತ ಹೇಳ್ಬಿಟ್ಟು. ಡೈಲಿ ನನಗೊಂದು ಇದೊಂದು ಕೆಲಸನ ತಪ್ಪಿಸ್ತಾಳೆ ನನಗೆ ನನ್ನ ಮಗಳು. ಅಂದರೆ ಡೈಲಿ ಹೊರ್ಗಡೆದು ಕೆಲಸ ಅವಳದೇ ಆಗಿರುತ್ತೆ. ಅಂದರೆ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೇಳ್ತಾಳೆ ಅವಳು, ಹಂಗಾಗಿ ಹೊರ್ಗಡೆ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕ್ತಾಳೆ. ಮತ್ತು ಬಾಗಿಲಿಗೆಲ್ಲ ಬಟ್ಟಿಟ್ಬಿಟ್ಟು ಬಾಗಿಲಿಗೂ ಕೂಡ ರಂಗೋಲಿನ ಹಾಕ್ತಾಳೆ. ಅಷ್ಟು ಕೆಲಸ ಮಾಡ್ತಾಳೆ ಅವಳು. ಮಿಕ್ಕಿದ್ದೆಲ್ಲನೂ ನಾನು ಒಳಗಡೆ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ. ನೋಡಿ, ನಾನು ಬೆಳಗ್ಗೆ ಎದ್ದು ಬಿಸಿನೀರನ್ನ ಕಾಯಿಸ್ಕೊಂಡು ಕೂತ್ಕೊಂಡು ಕುಡಿತಾ ಇದ್ದೀನಿ. ಸ್ಟಾರ್ಟಿಂಗೆ ನಾನು ಬಿಸಿನೀರು ಕುಡಿತೀನಿ ಬೆಳಗ್ಗೆನೇ ಎದ್ದು. ಅಂದರೆ ಒಂದು ಲೋಟ ಬಿಸಿನೀರು ಕುಡಿತೀನಿ. ಇವಾಗ ಟೀನ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ ಫ್ರೆಂಡ್ಸ್, ಅದಕ್ಕೆ. ಇನ್ನು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇತ್ತು ಒಂದೊಂದು ಕಟ್ಟು, ಇನ್ನೇನು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಸೊಪ್ಪಿಗೆ ನೆನ್ನೆ ಜಾಸ್ತಿ ತಂದಿದ್ದರು. ಹಂಗಾಗಿ ಅಷ್ಟೊಂದು ಮಾಡಿದ್ರೆ ನಮ್ಮ ಮನೇಲಿ ಎರಡನೇ ದಿವಸ ಮಸೊಪ್ಪು ಏನು ಅಷ್ಟೊಂದು ತಿನ್ನಲ್ಲ. ಹಂಗಾಗಿ ಪಾಲಕ್ ಸೊಪ್ಪು ಒಂದು ಕಟ್ಟು ಮತ್ತು ಮೆಂತ್ಯ ಸೊಪ್ಪು ಒಂದು ಅರ್ಧ ಕಟ್ಟು ಎತ್ತಿಟ್ಟಿದ್ದೆ. ನೋಡೋಣ ಪಾಲಕ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಹಚ್ಕೊಂಡೆ. ಕರೆಂಟ್ ನೋಡಿದ್ರೆ ಇರಲಿಲ್ಲ, ಬರುತ್ತೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡು ಎಲ್ಲ ಹಚ್ಚಿಟ್ಕೊಂಡೆ. ನೋಡಿದ್ರೆ ಕರೆಂಟೇ ಬರಲಿಲ್ಲ. ಅದಕ್ಕೆ ನಾನು ಇನ್ನೇನು ಮಾಡೋದು, ಬೇಡ ಬಿಡು ಪಾಲಕ್ ಪಲಾವ್ ಏನು ಬೇಡ, ಸುಮ್ಮನೆ ಹಂಗೆ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಒಗ್ಗರಣೆ ಹಾಕ್ಬಿಟ್ಟು ಪಲಾವ್ ಥರ ಮಾಡಿದೆ. ಅಂದರೆ ಟೊಮೊಟೊ ಬಾತ್ ಥರ ಆಗಿತ್ತದು, ತುಂಬಾ ಚೆನ್ನಾಗಿತ್ತು. ಒಂಥರ ಈ ಕುಷ್ಕ ಥರ ಆಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಅಂದರೆ ಟೇಸ್ಟ್ ಮಾತ್ರ. ಇನ್ನು ತರಕಾರಿ ಎಲ್ಲ ಬೇಯಿಸಿ ಒಗ್ಗರಣೆಗೆ ಇಡೋ ಅಷ್ಟೊತ್ತಿಗೆ ನನ್ನ ಮಗಳು ಎಲ್ಲ ರೆಡಿಯಾಗಿದ್ಲು, ತಲೆ ಬಾಚಮ್ಮ ಅಂದ್ಲು. ಹಂಗಾಗಿ ಬೇಗ ತಲೆ ಬಾಚ್ಬಿಡೋಣ ಅಂತ ಹೇಳ್ಬಿಟ್ಟು ತಲೆ ಬಾಚ್ತಾ ಇದ್ದೀನಿ ನೋಡಿ. ಮಿಕ್ಕಿದ್ದೆಲ್ಲನೂ ಅವಳೇ ರೆಡಿ ಆಗ್ತಾಳೆ. ತಲೆ ಒಂದು ಬಾಚ್ ಕೊಟ್ಬಿಟ್ರೆ ಎಲ್ಲ ರೆಡಿ ಆಗ್ತಾರೆ. ಇಬ್ಬರು ಕೂಡ ಅಷ್ಟೇನೆ, ಅವನು ನನ್ನ ಮಗನೂ ಅವನೇ ರೆಡಿ ಆಗ್ತಾನೆ. ಆ ತಲೆ ಒಂದು ಬಾಚ್ಕೊಡ್ಬೇಕು ಅಷ್ಟೇ, ಹಂಗಾಗಿ ತಲೆ ಬಾಚ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಇನ್ಮೇಲೆ ನಾನು ವ್ಲಾಗ್ನ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದವರು ಒಂದು ಲೈಕು, ಒಂದು ಶೇರ್, ಒಂದು ಕಮೆಂಟ್ ಅಂತೂ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಂದು ಸಬ್ಸ್ಕ್ರೈಬು ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ಕಂಪ್ಲೀಟ್ ಆಗಿ ಇನ್ನೂ ಎಕ್ಸ್ಟ್ರಾ 520 ಎಕ್ಸ್ಟ್ರಾ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅಂದರೆ 1000 ಇರೋದು ಬೇಕಾಗಿರೋದು ಇದು ಯೂಟ್ಯೂಬ್ಗೆ. ನನಗೆ 1500 ಜನ ಆಗಿದ್ದಾರೆ. ಬಟ್ ವಾಚ್ ಅವರು ಕಂಪ್ಲೀಟ್ ಆಗ್ತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಏನೇ ಲೈವ್ ಮಾಡಿದ್ರೂ ಲೈವಲ್ಲಿ ಕೂಡ ನನಗೆ ಜಾಸ್ತಿ ಅರ್ನಿಂಗ್ಸಲ್ಲಿ ಸಿಗ್ತಾ ಇಲ್ಲ ನನಗೆ ವಾಚ್ ಅವರು. ಹಂಗಾಗಿ ನಾನು ವೀಡಿಯೋಸ್ನೇ ಕಂಟಿನ್ಯೂ ಮಾಡೋಣ, ಇದರಿಂದನೇ ಆಗಲಿ ಅಂತ ಹೇಳ್ಬಿಟ್ಟು ಲೈವ್ಗೆ ತುಂಬಾ ಖರ್ಚು ಮಾಡ್ತಿದ್ದೆ ನಾನು. ಹಂಗಾಗಿ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಲೈವ್ನ ಇನ್ನು ಮುಂದೆನೇ ವೀಡಿಯೋನೇ ಹಾಕ್ಕೊಂಡು ಹೋಗ್ಬಿಡೋಣ. ಯಾವಾಗಾದರೂ ಒಂದು ಸಲ, ದಿನಕ್ಕೊಂದು ಸಲ ಅಥವಾ ವಾರಕ್ಕೆ 2 ದಿನಕ್ಕೊಂದ್ಸಲಿನ ಆ ಥರ ಮಾಡೋಣ ಲೈವ್ನ. ಲೈವ್ ಮಾಡೋದು ಬೇಡ ಇನ್ಮೇಲೆ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ವೀಡಿಯೋನೇ ಹಾಕ್ತೀನಿ, ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೇನು ಗೊತ್ತಿರಲಿಲ್ಲ, ನಾನು ಝೀರೋ ಅಂತ ಅನ್ಕೋಬೋದು, ಆ ಥರ ಇದ್ದೆ. ಇಲ್ಲಿವರೆಗೂ ತುಂಬ ಜನ ಯೂಟ್ಯೂಬರ್ಸು ನನಗೆ ಸಪೋರ್ಟ್ ಮಾಡಿದ್ರು.
ಯೂಟ್ಯೂಬರ್ಸ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನ್ನ ಫ್ಯಾಮಿಲಿ ಅಂತೂ ತುಂಬಾ ಸಪೋರ್ಟ್ ಮಾಡಿದೆ. ಇನ್ನು ಮುಂದೆ ಕೂಡ ನೀವೆಲ್ಲರೂ ನನಗೆ ಸಪೋರ್ಟು, ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿಂದ. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇನ್ನು ಟಿಫನ್ ಎಲ್ಲ ಆಗಿತ್ತು, ರೆಡಿಯಾಗಿತ್ತು, ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಸ್ಕೂಲ್ಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಎಲ್ಲ ಬಾಕ್ಸಿಗೆಲ್ಲ ಹಾಕೊಂಡು ಕೊಟ್ಟೆ, ಹೋಗ್ತಾ ಇದ್ದಾರೆ. ಅವರಪ್ಪ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾನೆ. ಇನ್ನು ಮನೆ ಕೆಲಸ ನನಗೆ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಅವರು ಅಂದರೆ ಮನೇಲಿದ್ದರೆ ತುಂಬಾ ಹರಡ್ತಾ ಇರ್ತಾರೆ. ಬರೋದು ಸಂಜೆ ಬರ್ತಾರೆ, ಆದರೂ ಸ್ವಲ್ಪ ಹೊತ್ತಿಗೆ ಎಲ್ಲ ಮನೆಯೆಲ್ಲ ಹರಡಿರ್ತಾರೆ. ಮನೆ ಅಂತೂ ಎಷ್ಟು ನೀಟಾಗಿ ಇಟ್ಕೊಂಡ್ರೂ ಚೆನ್ನಾಗೇ ಇರಲ್ಲ. ಅಂದರೆ ಅಲ್ಲಿ ಇಲ್ಲಿ ಬಟ್ಟೆಗಳು ಬಿಸಾಕ್ತಾ ಇರ್ತಾರೆ, ನೀವು ನೋಡ್ತಾ ಇರ್ಬೋದು. ಎಲ್ಲೂ ಕೂಡ ನೀಟಾಗಿ ಇರೋದೇ ಇಲ್ಲ ನಮ್ಮ ಮನೆಯಲ್ಲಿ. ಅವ್ರು ಬಂದ ತಕ್ಷಣ ಬರೋವರೆಗೂ ನೀಟಾಗಿರುತ್ತೆ, ಬಂದ ತಕ್ಷಣ ಬ್ಯಾಗ್ ಒಂದು ಕಡೆ, ಬುಕ್ ಒಂದು ಕಡೆ ಎಸ್ತಿರ್ತಾರೆ. ಗಲಾಟೆ ಮಾಡಿದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಕ್ಲೀನಾಗಿರುತ್ತೆ ಅಷ್ಟೇ, ಆಮೇಲೆ ಮತ್ತೆ ಅದೇ. ಮಕ್ಕಳು ಇರೋರ ಮನೇಲಿ ಎಲ್ಲರ ಮನೇಲೂ ಇದೆ ಅನಿಸುತ್ತೆ, ನಮ್ಮ ಮನೇಲೂ ಕೂಡ ಹಿಂಗೇನೆ ನೋಡಿ. ಇನ್ನು ಅವರು ಸ್ಕೂಲ್ಗೆ ಹೋದ್ಮೇಲೆ ನಾನು ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಎಷ್ಟಾಗುತ್ತೋ ಅಷ್ಟು ಎಲ್ಲ ವಾರ್ನ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಶಾಪ್ಗೆ ಹೋಗ್ತೀನಿ. ಡೈಲಿ ಕೂಡ ಇದೇ ಥರ ಇರುತ್ತೆ ನಮ್ಮ ಮನೆಯಲ್ಲಿ ಕೆಲಸಗಳು. ನೋಡಿ, ಬಟ್ಟೆಗಳೆಲ್ಲ ಅಲ್ಲೊಂದು ಇಲ್ಲೊಂದು ಎಸ್ತೋಗಿರ್ತಾರೆ. ನಾನು ಒಂದು ಗಂಟು ಇಟ್ಬಿಟ್ಟು ಕಟ್ಟಿಬಿಟ್ಟು ಒಂದು ಕಡೆ ಇಟ್ಟಿರ್ತೀನಿ. ಅಂದರೆ ನಾಳೆ ನಾಡಿದ್ದು ಒಗೆಯೋ ಬಟ್ಟೆ ಇದು. ಒಂದು ದೊಡ್ಡದೊಂದು ಪಂಚೆ ತಗೊಂಡು ಆ ಥರ ಗಂಟು ಕಟ್ಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಅಂದರೆ ಹರಡಿರೋ ಥರ ಏನೂ ಕಾಣಿಸಲ್ಲ. ಇವಾಗ ಎಲ್ಲ ಒಂದು ಕಡೆಯಲ್ಲಿಂದ ಸೊಂದಿದೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬರ್ತೀನಿ. ಅಂದರೆ ಅವರು ಇರಲ್ವಲ್ಲ, ಹಂಗಾಗಿ ಹರಡಕ್ಕೆ ಇನ್ನಿರಲ್ಲ, ಸಂಜೆವರೆಗೂ ಬರೋವರೆಗೂ ಏನೂ ಹರಡಲ್ಲ. ಹಂಗಾಗಿ ನೀಟಾಗಿ ಒಂದು ಕಡೆಯಲ್ಲಿಂದ ಕಸ ಗುಡಿಸ್ಕೊಂಡು ಎಲ್ಲ ನೆಲ ಸಾರಿಸ್ಬಿಟ್ಟು ನಾನು ಕೂಡ ಇನ್ನು ರೆಡಿ ಆಗಿಬಿಟ್ಟು ಅಂಗಡಿ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಎಲ್ಲ ಮನೆಯೆಲ್ಲ ಕೆಲಸ ಎಲ್ಲ ಮುಗೀತು, ಹೊರಡ್ತಾ ಇದ್ದೀನಿ ಇನ್ನು ಅಂಗಡಿ ಕೆಲಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮನೆಯವರು ಸ್ಕೂಲ್ ಹತ್ರ ಹೋಗಿ ಮಕ್ಕಳನ್ನ ಬಿಟ್ಟು ಬಂದರು. ನಾವು ಇನ್ನು ತಿಂಡಿ ತಿನ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿಂತಾ ಇದ್ದೀವಿ. ಅರ್ಜೆಂಟಿಗೆ ಮಾಡಿದ್ದು ಫ್ರೆಂಡ್ಸ್, ಏನು ರುಬ್ಬಿಲ್ಲ ಏನೂ ಇಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು. ಆದರೂ ಸಖತ್ತಾಗಿತ್ತು. ಅದನ್ನೇ ಮಾತಾಡ್ಕೊಂಡು ತಿಂತಾ ಇದ್ವಿ ಇಬ್ಬರೂ. ನೋಡಿ, ಇನ್ನು ತಿಂಡಿ ತಿನ್ಕೊಂಡು ಅಂಗಡಿ ಹತ್ರ ಬಂದೆ. ಅಂಗಡಿ ಹತ್ರ ಬಂದ ತಕ್ಷಣ ಒಂದೆರಡು ಪಾಸ್ ಫೋಟೋ ಬಂತು, ಹಾಗಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲೇನು ಇವಾಗ ಅಂಗಡಿನಲ್ಲಿ ಅಷ್ಟೊಂದು ವ್ಯಾಪಾರ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇವಾಗ ಆಷಾಢ ಅಲ್ವಾ, ಆಷಾಢ ಇದ್ದಾಗ ಯಾವ ಪ್ರೋಗ್ರಾಮ್ಗಳಿರಲ್ಲ, ಏನಿರಲ್ಲ, ಅಂದರೆ ಫಂಕ್ಷನ್ಗಳು ಯಾವೂ ಸಿಗೋದಿಲ್ಲ. ಹಂಗಾಗಿ ಸ್ವಲ್ಪ ಇದ್ದಿದ್ರಲ್ಲೇ ಕಡಿಮೆ ಆಗುತ್ತೆ. ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಬರೋದು ಅಷ್ಟೇ. ನಮ್ಮ ಮನೆಯವರು ಮನೇಲೇ ಸಿಸ್ಟಮ್ ಇದೆ, ಹಂಗಾಗಿ ಅದರಲ್ಲಿ ವರ್ಕ್ ಮಾಡ್ಕೋತಾರೆ. ನಾನು ಅಂಗಡಿಗೆ ಹೋಗಿ ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮಾಡಿಕೊಂಡು ಮನೆಗೆ ಬರೋದು. ಇನ್ನೇನು ಮಕ್ಕಳು ಬರ್ತಾರೆ 4 ಗಂಟೆಗೆ, 4 ಗಂಟೆಗೆ ವಾಪಸ್ಸು 4, 4:30 ಆಗುತ್ತೆ ವಾಪಸ್ಸು ಮನೆಗೆ ಹೋಗೋದಷ್ಟೇ. ನೋಡಿ, ನಮ್ಮ ಮನೆಯವರು ಮಧ್ಯಾಹ್ನ ಮನೆ ಅಂಗಡಿ ಹತ್ರ ಬಂದಿದ್ದರು.
ಹಾಗಾಗಿ ಸ್ವಲ್ಪ ಒಂದು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಕೇಳ್ತಾ ಇರ್ತಾರೆ, ಅಂದರೆ ನಿಮ್ಮ ಯಜಮಾನ್ರು ಅದ್ರಲ್ಲಿ ತೋರಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವ್ರು ಜಾಸ್ತಿ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ, ಹಂಗಾಗಿ ತೋರಿಸಲ್ಲ ಅಷ್ಟೇನೆ. ಇವತ್ತು ಬಂದಿದ್ರಲ್ಲ, ಹಂಗೆ ವೀಡಿಯೋ ಮಾಡ್ತಾಯಿದ್ದೆ, ಅವರು ಕೂಡ ಇದ್ದರು, ಹಂಗಾಗಿ ನಿಮಗೂ ತೋರಿಸ್ದೆ ಅಷ್ಟೇ. ನೋಡಿ, ಇನ್ನು ಮಗ ಆಲ್ರೆಡಿ ಬಂದು ನಿಂತವನೇ, ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ನೀವು, ಮಗಳು ಕೂಡ ಬಂದ್ಲು, ಕರ್ಕೊಂಡು ಇನ್ನು ಸೀದಾ ಮನೆಗೆ ಬಂದೆ. ಇನ್ನು ಬೆಳಗ್ಗೆ ಹೋಗುವಾಗ ಪಾತ್ರೆಗಳು ಅದೆಲ್ಲ ಏನು ತೊಳೆದೋಗಿರಲಿಲ್ಲ, ಹಂಗಾಗಿ ಎಲ್ಲನೂ ಟಬ್ಬಿಗೆ ಎತ್ಕೊಂಡು ಇವಾಗ ಹೊರಗಡೆ ಇಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಕೂಡ ಶೆಲ್ಫ್ ಮೇಲೆ ಎಲ್ಲ ಯಾಕೋ ಎಣ್ಣೆ ಎಣ್ಣೆ ಥರ ಜಿಡ್ಡು ಜಿಡ್ಡೆಲ್ಲ ಆಗಿತ್ತು. ಆ ಪಾತ್ರೆಗಳನ್ನು ಚೆನ್ನಾಗೇ ಇತ್ತು ಪಾತ್ರೆಗಳು, ತೊಳೆದಿರೋ ಪಾತ್ರೆನೇ ಮತ್ತೆ ಸ್ವಲ್ಪ ಜಿಡ್ಡು ಜಿಡ್ಡಾಗೈತೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ತೊಳ್ಕೊತಾ ಇದ್ದೀನಿ ಅಲ್ಲಿದು ಕೂಡ. ಅಂದರೆ ಎಣ್ಣೆದು ಸಿಡಿತಾ ಇರುತ್ತಲ್ಲ, ಹತ್ತಿರ ಇರ್ತಾವಲ್ಲ ಈ ಪಾತ್ರೆಗಳೆಲ್ಲ ಜಿಡ್ಡು ಜಿಡ್ಡಾಗಿತ್ತು. ಹಂಗಾಗಿ ಎಲ್ಲ ಪ್ರತಿಯೊಂದು ತೊಳೆಯೋಣ ಅಂತ ಹೇಳ್ಬಿಟ್ಟು ತೆಗೆದು ಎಲ್ಲನ ತೊಳೆದು ಇಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಪಾತ್ರೆ ಎಲ್ಲ ಊಟ ಮಾಡಿರೋದು ಅದೆಲ್ಲ ಹೊರ್ಗಡೆ ಒಂದು ಟಬ್ಬಿಗೆ ಹಾಕಿಟ್ಟಿದ್ದೀನಿ, ಅದು ಕೂಡ ತೊಳಿಬೇಕು. ಇಲ್ಲದೆಲ್ಲ ಗ್ಯಾಸು ಸ್ಟವ್ವು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಪಾತ್ರೆ ಬೀಳುತ್ತೆ ನಮ್ಮನೇಲಂತೂ. ಮಕ್ಕಳು ನೀರು ಕುಡ್ದಿದ್ದೂ ತೊಳೆಯಲ್ಲ, ಸುಮ್ಮನೆ ಅಲ್ಲಿ ಇಟ್ಬಿಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಹಂಗಾಗಿ ಪ್ರತಿಯೊಂದನ್ನು ಎಲ್ಲ ತೆಗೆದು ತೊಳೆದು ಎಲ್ಲ ಮಾಡ್ತಾಯಿದ್ದೀನಿ. ಗ್ಯಾಸು ಸ್ಟವ್ವು ಎಲ್ಲ ತೊಳಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಒಂದಿನ ಇದು ಬಿಟ್ಟರು ಅಂದ್ರೂ ಸಖತ್ತು ಗಲೀಜಾಗ್ಬಿಡುತ್ತೆ ಗ್ಯಾಸು ಸ್ಟವ್ವು. ಒಂದಿನ ತೊಳಿಲಿಲ್ಲ ಅಂದ್ರೂ ಅದೇ ಕರೆ ಹಂಗೆ ಕುತ್ಕೊಂಡ್ಬಿಡುತ್ತೆ. ಹಂಗಾಗಿ ನಾನು ಅವತ್ತಿಂದ ಅವತ್ತು ಕ್ಲೀನ್ ಮಾಡ್ಕೊತೀನಿ ಸ್ಟವ್ವು, ಗ್ಯಾಸು, ಇಲ್ಲಿ ಎಲ್ಲ ಶೆಲ್ಫ್ ಎಲ್ಲ ಇದೆಯಲ್ಲ ಅದನ್ನೆಲ್ಲನೂ ಕೂಡ. ಎಣ್ಣೆ ಎಣ್ಣೆ ಅಂದರೆ ಒಂಥರ ಆಗುತ್ತೆ, ನನಗೆ ಇಷ್ಟ ಆಗಲ್ಲ ಆ ಥರ ಎಲ್ಲ. ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವತ್ತಿಂದ ಅವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನೀಟಾಗಿರುತ್ತೆ. ಈ 2-3 ದಿನ ಬಿಟ್ಕೊಂಡ್ರೆ ಜಿರಳೆಗಳು ಅದು ಇದು ಸೊಳ್ಳೆಗಳು ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಿಂಗಿದ್ರೆ ಆದಷ್ಟು ಚೆನ್ನಾಗಿರುತ್ತೆ ಅಡುಗೆ ಮನೆ. ಹಂಗಾಗಿ ಅಡುಗೆ ಮನೆಗೆ ಬರೋಕ್ಕೂ ಇಷ್ಟ ಆಗುತ್ತೆ, ಇಲ್ಲಾಂದರೆ ಅಡುಗೆ ಮಾಡೋಕ್ಕೆ ಬೇಜಾರು. ಮೇಯ್ನ್ ಅಡುಗೆ ಮನೆ ಚೆನ್ನಾಗಿದ್ದರೆ ಏನು ಅಡುಗೆ ಬೇಕಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಅಡುಗೆ ಮನೆ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತು ಅಂದರೆ ಚೆನ್ನಾಗಿರಲ್ಲ. ಹಾಗಾಗಿ ನನಗೆ ಆ ಥರ ಅನಿಸುತ್ತೆ. ನನಗಂತೂ ಇದೇ ಥರ ಇರಬೇಕು. ನನಗೆ ಅಡುಗೆ ಮನೆ ನೀಟಾಗಿದ್ದರೆ ಅಡುಗೆ ಮಾಡೋಕ್ಕೂ ಅಷ್ಟೇ ಏನು ಏನು ಬೇಕಿದ್ದರೂ ಮಾಡಿಕೊಟ್ಬಿಡ್ತೀನಿ. ಆ ಥರ ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇನ್ನು ಇವಾಗ ಎಲ್ಲ ಕ್ಲೀನ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಈ ಥರ ಇಷ್ಟ ನನಗೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಪಾತ್ರೆಗಳೆಲ್ಲ ಹೊರಗಡೆ ಇಟ್ಟಿದ್ದೆ ಅಲ್ವಾ, ಅಲ್ಲಿ ನಿಂತ್ಕೊಂಡು ತೊಳೆಯೋಕ್ಕಾಗಲ್ಲ. ಹಂಗಾಗಿ ಇಷ್ಟೊಂದು ಪಾತ್ರೆಗಳು ಕಡಿಮೆ ಇದ್ದರೆ ಅಲ್ಲೇ ತೊಳ್ಕೊಬಿಡ್ತೀನಿ. ಇದು ಹಿಂದಿನ ದಿನ ನನಗೆ ಯಾಕೋ ಹುಷಾರಿರಲಿಲ್ಲ ಅಂತ ನೈಟು ಪಾತ್ರೆ ತೊಳೆದಿರಲಿಲ್ಲ, ಹಂಗಾಗಿ ಇಷ್ಟೊಂದು ಪಾತ್ರೆಗಳಾಗಿತ್ತು ಅಷ್ಟೇ. ಇಷ್ಟೊಂದು ಪಾತ್ರೆಗಳು ನಾನು ಎಂದೂ ಮಾಡ್ಕೊಳ್ಳಲ್ಲ, ಇದೇ ಫಸ್ಟ್ ಟೈಮ್ ಜಾಸ್ತಿ ಪಾತ್ರೆಗಳಾಗಿದೆ. ಅಂದರೆ ಒಂದೊಂದು ಸಲ ಯಾವಾಗಾದರೂ ಹುಷಾರಿಲ್ಲ, ತೊಳೆಯೋಕ್ಕೆ ಬೇಜಾರು ಅಂದಾಗ ಸುಮ್ಮನಾಗ್ಬಿಡ್ತೀನಿ. ನೈಟ್ ಹೊತ್ತು ನಾನು ತೊಳೆಯಲ್ಲ, ಜಾಸ್ತಿ ಬಿಡೋದಿಲ್ಲ. ನೈಟ್ ಹೊತ್ತು ಪಾತ್ರೆಗಳೆಲ್ಲ ತೊಳೆದಿಟ್ಬಿಡ್ತೀನಿ. ನೈಟ್ದು ಬೆಳಗ್ಗೆದು ಎಲ್ಲ ಸೇರಿ ಇಷ್ಟ ಆಗಿದೆ. ಹಾಗಾಗಿ ಆವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಳ್ಳೋದೇ ಉತ್ತಮ ಅಂತ ಅನಿಸುತ್ತೆ. ಅಂದರೆ ಇಷ್ಟೊಂದು ಹಾಕೊಂಡು ಗುಡ್ಡೆ ಹಾಕೊಂಡು ತೊಳೆಯೋದ್ಕಿಂತ ಸ್ವಲ್ಪ ಸ್ವಲ್ಪ ಯಾವಾಗ ಆಗುತ್ತೋ ಅವಾಗ ತೊಳ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ. ನೋಡಿ, ಇನ್ನು ಅದನ್ನು ಜೋಡಿಸ್ಕೊತಾ ಇದ್ದೀನಿ ಎಲ್ಲನೂ. ಇವಾಗ ಫಸ್ಟು ಇಷ್ಟೆಲ್ಲ ಕೆಲಸ ಆಯಿತು. ಇವಾಗ ತಲೆನೋವು ಅಂತ ಹೇಳ್ಬಿಟ್ಟು ಟೀಗೆ ಇಟ್ಕೊತಾ ಇದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಟೀಗೆ ಇಟ್ಕೊಂಡು ಆರಾಮಾಗಿ ಒಂದು 10 ನಿಮಿಷ ಕೂತ್ಕೊಂಡು ಟೀ ಕುಡಿತಾ ಇದ್ದೀನಿ.
ನನಗೆ ಟೀ ಹುಚ್ಚು ಜಾಸ್ತಿ ಇತ್ತು ಸಿಕ್ಕಾಪಟ್ಟೆ. ಈ ನಡುವೆ ಟೀನ ಬೆಳಗ್ಗೆ ಟೈಮು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಸಂಜೆ ಟೈಮ್ ಒಂದು ಟೈಮ್ ಟೀ ಕುಡಿತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಮಾರ್ಕೆಟಿಗೆ ಹೋಗಿ ಸೊಪ್ಪು ತರಕಾರಿ ಎಲ್ಲ ತಗೊಂಬಂದಿದ್ರು ಬೆಳಗ್ಗೆ, ಹಂಗಾಗಿ ಅದನ್ನು ಬಿಡಿಸಿಡೋಕ್ಕೆ ಆಗಿರಲಿಲ್ಲ. ಇವಾಗ ಬಿಡಿಸ್ಕೊತಾ ಇದ್ದೀನಿ. ಬಸ್ಸಾರು ಮಾಡುವಂಥ ದಂಟಿನ ಸೊಪ್ಪು ತಂದಿದ್ರು. ಜಾಸ್ತಿ ಎರಡು ಸಿವುಡಿತ್ತು ಅದು, ದೊಡ್ಡ ದೊಡ್ಡ ಸಿವುಡು ಎರಡಿತ್ತು. ಹಂಗಾಗಿ ಬಸ್ಸಾರು ಮಾಡು, ಅದನ್ನು ದಂಟಿರುತ್ತಲ್ಲ ಅದನ್ನು ಪಲ್ಯನ ಸಾಂಬಾರು ಏನಾದರೂ ಮಾಡುವಂತೆ ಅಂತ ಕೇಳ್ತಿದ್ರು. ನಾನು ಆಲೇ ಸಂಜೆ ಆಗೈತೆ ಮಾಡಲ್ಲ ನಾನು ಅಂತಿದ್ದೆ. ನಾನು ಬಾ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಬೆಳ್ಳುಳ್ಳಿ ಸುಲ್ಕೊಟ್ಟವ್ರೆ. ಫಸ್ಟ್ ಟೈಮ್ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದವ್ರೆ ಅಡುಗೆಗೆ. ನಾನು ಸೊಪ್ಪೆಲ್ಲ ಹಚ್ಕೊತಾ ಇದ್ದೀನಿ, ಕಾಯೆಲ್ಲ ತುರ್ಕೊಂಡು ಇಟ್ಕೊತಾ ಇದ್ದೀನಿ. ಅವರು ನನಗೆ ಬೆಳ್ಳುಳ್ಳಿ ಸುಲ್ಕೊಡ್ತಾವ್ರೆ. ನೋಡ್ತಾ ಇರ್ಬೋದು ನೀವು, ಇವತ್ತೇ ಫಸ್ಟ್ ಟೈಮ್ ನನಗೆ ಅಡುಗೆಗೆ ಕೂತ್ಕೊಂಡು ನನ್ನ ಜೊತೆಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಕತ್ತಲೆ ಆಗೋಗ್ಬಿಡ್ತು ಸೊಪ್ಪೆಲ್ಲ ಸೋಸ್ಕೊಂಡು ಕಾಯೆಲ್ಲ ತುರ್ಕೊಳ್ಳೋ ಅಷ್ಟೊತ್ತಿಗೆ. ನೋಡಿ ಹಂಗೋ ಹಿಂಗೋ ಬಸ್ಸಾರು ಮಾಡಿದ್ವಿ. ಇವತ್ತು ಬಸ್ಸಾರು, ಮುದ್ದೆ, ರೈಸು ಈ ಥರ ಆಯಿತು ನಮ್ಮ ದಿನ ಇವತ್ತು. ನಿಮ್ಗೆ ಯಾವ ರೀತಿ ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ದಿನ ಇದಾಗಿತ್ತು. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅತಿ ಹೆಚ್ಚು ವೀಡಿಯೋಸ ನೋಡಿ ನನಗೆ WH ಮಾಡಿಕೊಡಿ friends. Thank you for watching.